Hi friends, welcome back to my channel Siri Cartoon Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಲಾಸ್ಟ್ ಎಪಿಸೋಡಲ್ಲಿ ನಮ್ಮ ಶಾಂತಕ್ಕನ ಮದುವೆ ಆಯಿತು. ಹಾಗೆ ಶಾಂತಕ್ಕ ಗಂಡನ ಮನೆಗೆ ಕೂಡ ಹೋದ್ಲು. ಗಂಡನ ಮನೆಗೆ ಹೋಗಿ ಒಂದು ಎಡವಟ್ ಕೂಡ ಮಾಡ್ಕೊಂಡ್ಲು. ಇವತ್ತು ಮದುವೆ ಆಗಿ ಎರಡನೇ ದಿನ. ನಮ್ಮ ಶಾಂತಕ್ಕ ಗಂಡನ ಮನೇಲಿ ಇವತ್ತು ಎರಡನೇ ದಿನ ಹೇಗಿರ್ತಾಳೆ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸ್ಟೋರಿ ಒಂದು ದೆವ್ವದ ಸ್ಟೋರಿ ಆಗಿರುತ್ತೆ. ದಯವಿಟ್ಟು ನಮ್ಮ ಈ ಒಂದು ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಈ ಒಂದು ಚಾನಲಲ್ಲಿ ಆತ್ಮ ಸ್ಟೋರಿ ಸಂಜೆ ಆರು ಗಂಟೆಗೆ ಪ್ರಸಾರ ಆಗ್ತಾ ಇದೆ. ಪ್ರತಿದಿನ ಸಂಜೆ ಆರು ಗಂಟೆಗೆ ಆತ್ಮ ಸ್ಟೋರಿ ಪ್ರಸಾರ ಆಗುತ್ತೆ. ತಪ್ಪದೆ ನೋಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಾ ಕಮಲವಾ, ಬಾ ಬಾ ಬಾ, ಕುಕ್ಕ ಬಾ. ಏನಿಲ್ಲ ಕರಿಯಕ್ಕ, ಸ್ವಲ್ಪ ಹಾಲು ಬೇಕಿತ್ತು. ಮನೇಲಿದ್ದಿದ್ದ ಹಸುನ ಆ, ಶಾಂತನ ಮದ್ವೆಗೆ ಅಂತ ಮಾರ್ಬಿಟ್ವಿ. ಅದಕ್ಕೆ ನಿಮ್ಮ ಮನೇಲಿ ಸ್ವಲ್ಪ ಹಾಲು ಇಸ್ಕೊಂಡು ಹೋಗೋಣ ಅಂತ. ಈ ಬೆಳಗ್ಗೆ ಹೊತ್ತು ಟೀ ಕುಡ್ದಿಲ್ಲ ಅಂದರೆ ತಲೆನೋವು ಬಂದ್ಬಿಡ್ತದೆ ಕಣಕ್ಕ. ಎದ್ದ ತಕ್ಷಣ ಟೀ ಕುಡ್ದ ಅಭ್ಯಾಸ ನೋಡಿ. ಹೋಗ್ಲಿ ಬಾ ಕಮಲವ, ಹಾಲು ತಾನೇ ಕೊಡ್ತೀನಿ. ಬೆಳಗ್ಗೆ ತಾನೇ ನಾನು ಹಾಲು ಕರೆದು ಇಟ್ಟಿದ್ದೀನಿ ಹಂಗೆ ಒಂದು ಲೀಟ್ರಷ್ಟು ಮಿಗಿಸ್ಕೊಂಡು ಮಿಕ್ಕಿದೆಲ್ಲ ಡೈರಿಗೆ ಹಾಕ್ಬಿಟ್ಟು ಬಂದೆ. ಒಂದು ಅರ್ಧ ಲೀಟ್ರ್ ಸಾಕಾ? ಸಾಕು ಸಾಕು ಕರಿಯಕ್ಕ, ಸಾಕು. ಡೈಲಿ ನೀನೇ ಅರ್ಧ ಲೀಟ್ರ್ ಕೊಟ್ಬಿಟ್ರೆ ನಿಂಗೆ ಕಾಸು ಕೊಟ್ಬಿಡ್ತೀನಪ್ಪ. ಆ ಡೈರಿ ತಕ್ಕ ಯಾರಷ್ಟು ದೂರ ಹೋಗ್ತಾರೆ? ಆಯ್ತು ಹೇಳ್ಕಂಬ್ಲವ, ಹಂಗೆ ಮಾಡ್ತಾಗ. ಹ್ಞೂ, ಮತ್ತೆ ಮಗಳು ಹೋದ್ಮೇಲೆ ಮನೆಯೆಲ್ಲ ಬಿಕೋ ಅಂತಿರ್ಬೇಕಲ್ಲ. ಹ್ಞೂ ಕರಿಯಕ್ಕ, ನಿದ್ದೆನೇ ಬರಲಿಲ್ಲ ರಾತ್ರಿ. ಆಮೇಲೆ ಬೆಳಗಿನ ಜಾವ ಒಂದು ಐದು ಗಂಟೆ ನಿದ್ದೆ ಬರ್ತಿತ್ತು. ಇನ್ನೇನು ಆರು ಗಂಟೆ ಆಯ್ತಲ್ಲಪ್ಪ, ಎದ್ದೋಗೋಣ ಹಾಲು ತಗೊಬರೋಣ ಅಂತ ಇದ್ ಕಡೆಗೆ ಬಂದೆ. ಅಲ್ಲಿ ನನ್ನ ಮಗಳೇ ನಿದ್ದೆ ಮಾಡೋಳೋ ಇಲ್ವೋ, ನನ್ನ ಜೊತೆಗೆ ಮಲಗಿದ್ದ ಅಭ್ಯಾಸ ನನ್ನ ಮಗಳಿಗೆ. ಊಟನೂ ಅಷ್ಟೇ, ಒಂದಿಷ್ಟು ಹೆಚ್ಚಾಗೆ ತಿಂತಾ ಇದ್ಲು. ಅವ್ರ ಮನೇಲಿ ಸಂಕೋಚ ಪಟ್ಕೊಂಡು ಇಷ್ಟಿಷ್ಟು ತಿಂತಾವಳೋ ಏನೋ. ಏ ಹೇಳ್ಕಂಬ್ಲಕ್ಕ, ಅವ್ರ ಮನೆಗೆ ಏನು ಕಮ್ಮಿ ಇದ್ದದ್ದು? ಹಾಂ, ನೀನು ಮಾಡೋಕ್ಕಿಂತ ಅವ್ರು ಹೆಚ್ಚಾಗೆ ಮಾಡಾಕ್ತಾರೆ ಹೇಳು. ನಮ್ಮ ಶಾಂತವನ ಆಕಾರ ನೋಡಿ ಅಷ್ಟೆಷ್ಟು ಕೊಡ್ತಾರಾ ಅಂದ್ರು ಕರಿಯಕ್ಕ. ಏನೋ ಸ್ವಲ್ಪ ಸಂಕೋಚ ಸ್ವಭಾವ ಅವಳಿಗೆ. ಹೊಸಬ್ರನ್ನ ಹಂಗೆಲ್ಲ ಕೇಳಕ್ಕಾಗಲ್ಲ. ಏನು ಅನ್ಕೋತಾರೋ ಎತ್ತ ಅನ್ಕೋತಾರೋ ಅಂತ ಯೋಚನೆ ಮಾಡ್ತಾಳಲ್ಲ. ಏನಾಗಲ್ಲ ಸುಮ್ಮನಿರು. ಅವ್ಳು ಕೇಳಿಲ್ಲ ಅಂದ್ರೂ ಅವರೇ ಆಗ್ತಾರೆ. ಅತ್ತೆ ಮನೇಲಿ ಮೊದಲು ಮೊದಲು ಎಲ್ಲರಿಗೂ ಕಷ್ಟ ಆಗೇ ಆಗ್ತದೆ. ಆಮೇಲೆ ಆಮೇಲೆ ಹೊಂದ್ಕೊಂಡು ಹೋಗ್ತಾರೆ. ಹೂನ್ ಕರಿಯಕ್ಕ, ನನಗೂ ಆ ನಂಬಿಕೆ ಐತೆ. ಹುಡ್ಗನ ಮನೆಯವರು ಭಾಳ ಒಳ್ಳೆಯವರು. ಹುಡ್ಗನ್ ತಾಯಂತೂ ಭಾಳ ಒಳ್ಳೆಯವಳು. ಹುಡ್ಗೋರಮ್ಮ ನನಗಿನ್ನ ಚೆನ್ನಾಗಿ ನೋಡ್ಕೋತಾರೆ. ಅವ್ರು ಮಾತಾಡೋ ರೀತಿಯಲ್ಲೇ ಗೊತ್ತಾಗ್ತದೆ. ಹ್ಞೂ, ಮತ್ತೀಗ ಇಷ್ಟಿದ್ಮೇಲೆ ಇನ್ನೇನು? ಯಾವತ್ತಿದ್ರು ಹೆಣ್ಮಕ್ಳು ಗಂಡನ ಮನೆಗೆ ಹೋಗ್ಲೇಬೇಕು. ಮುಂದಿನ ಜೀವನನ ಅಲ್ಲಿ ಕಳೀಲೇಬೇಕು. ನೀವಿನ್ಮೇಲೆ ನೀನು ನಿನ್ ಗಂಡ ಇಬ್ಬರೇ ಮನೇಲಿ. ನಿಮಗೂ ಸ್ವಲ್ಪ ದಿನ ಬೇಜಾರಾಗ್ತದೆ, ಆಮೇಲೆಲ್ಲ ಸರಿ ಹೋಗುತ್ತೆ. ಬೇಜಾರಾದಾಗ ಮನೆ ಕಡೆಗೆ ಬಾ. ಆಯ್ತು ಹೇಳಕ್ಕ, ಹಂಗೆ ಮಾಡ್ತೀನಿ. ಹ್ಞೂ, ಕುಡಿತಾ ಹೋಗಿ ಯಾರು ತಗೊಂಬತ್ತೀನಿ ಒಳಗೆ ಹೋಗಿ. ಇಲ್ಲೇ ಕುತ್ಕೊಂಡಿರೋ, ಬಂದೆ. ಅರೆ ಕಮಲವ, ಗುಂಡಮ್ಮಜ್ಜಿ, ಏನ್ ಬೆಳ್ ಬೆಳಗ್ಗೆ ಕರಿಯಕ್ಕನ ಮನೆ ತಕ್ಕೆ? ಹಿಂಗೆ ಅಡ್ಡಾಡ್ಕೊಂಡು ಬಂದೆ ಕಣವ. ಏನ್ ನೀನ್ ಇಲ್ಲಿ ಬಂದ್ಬಿಟ್ಟಿದ್ಯಲ್ಲ? ಅದೇನಿಲ್ಲ, ನಮ್ಮನೆ ಹಸು ಇತ್ತಲ್ಲ, ಮಾರ್ಬಿಟ್ಟಿದ್ವಿ ಮದ್ವೆಗೆ ಅಂತ. ಅದಕ್ಕೆ ಒಂಚೂರು ಕರಿಯಕ್ಕನ ಹತ್ರ ಹಾಲು ಇಸ್ಕೊಂಡು ಹೋಗೋಣ ಅಂತ ಬಂದೆ. ಓ ಹಂಗ, ಹಾಲ ಡೈರಿಗೆ ಹಾಕಿರ್ಬೇಕಲ್ಲ, ಇತ್ತಂತ? ಹ್ಞೂ ಇತ್ತಂತೆ. ಒಂದು ಲೀಟ್ರ್ ಮಡಿಕೊಂಡು ಮಿಕ್ಕಿದೆಲ್ಲ ಡೈರಿಗೆ ಹಾಕಿದ್ದಂತೆ. ಅದಕ್ಕೆ ದಿನ ಅರ್ಧ ಲೀಟ್ರ್ ನನಗೆ ಕೊಟ್ಬಿಡು ಅಂತ ಹೇಳಿದ್ದೀನಿ. ಕಾಸು ಬೇಕಾದ್ರೆ ಇಲ್ಲೇ ಕೊಟ್ರಾಯ್ತು. ಹ್ಞೂನೆಲ್ಲವ, ಆ ಡೈರಿಲಿ ತಗೊಬರಕ್ಕೆ ಹೋದ್ರೆ ನೀರು ಬೇರೆ ಮಿಕ್ಸ್ ಮಾಡ್ತಾರೆ. ಹ್ಞೂ ಒಂದು ರೂಪಾಯಿ ಕಾಸು ಮಾತ್ರ ಕಮ್ಮಿ ಮಾಡ್ಕೊಳ್ಳೋದಿಲ್ಲ ಅವರು. ಅದ್ರ ಬದಲು ಇಲ್ಲೇ ತಗ, ಇನ್ನೂ ಒಂಚೂರು ಹೆಚ್ಚಾಗೆ ತಗೊಂಡೋಗು. ಟೀ ಕುಡ್ದ ಅಭ್ಯಾಸ ಅಲ್ವಾ ನಿಂಗೆ? ಅಯ್ಯೋ ಹ್ಞೂ ಗುಂಡಮ್ಮಜ್ಜಿ, ಬೆಳಗ್ಗೆಂದ ತಲೆ ನೋವ್ತಿತ್ತು. ಐದು ಗಂಟೆಗೆ ಎದ್ದೆ. ಐದು ಗಂಟೆಗೆ ಎದ್ದು ಟೀ ಕುಡ್ದ ಅಭ್ಯಾಸ ಬೇರೆ. ನೋಡಿದ್ರೆ ಹಾಲಿಲ್ಲ, ಅದಕ್ಕೆ ಈ ಕಡೆಗೆ ಬಂದೆ ಆರು ಗಂಟೆಗೆ. ನಿಮ್ಮ ಮಗಳಿಗೆ ಒಂದು ಫೋನ್ ಮಾಡಬೇಕಿತ್ತು. ಹ್ಞೂ ಗುಂಡಮ್ಮಜ್ಜಿ, ನಂಬರು ಗೊತ್ತಿಲ್ಲ, ನನ್ನ ಮಗಳೇ ಮಾಡ್ತೀನಿ ಅಂತ ಹೇಳೋಳೆ. ಶೆಟ್ರ ಅಂಗಡಿಗೆ ಮಾಡ್ತೀನಿ ಮಧ್ಯಾಹ್ನಕ್ಕೆ ಅಂತ. ಮಧ್ಯಾಹ್ನ ಕರೆಕ್ಟಾಗಿ ಒಂದು ಗಂಟೆಗೆ ಹೋಗ್ತೀನಿ. ಅಯ್ಯೋ ನೀನು ಹೋಗ್ಬಿಡ್ತಗ, ನಾನೇ ಶೆಟ್ರ ಅಂಗಡಿ ತಕ ಹೋಗಿ ಫೋನ್ ಇಸ್ಕೊಬತ್ತೀನಿ. ಒಂದು ಗಂಟೆಗಲ್ವಾ, ಒಂದು ಗಂಟೆ ಅಷ್ಟರಲ್ಲಿ ಇಸ್ಕೊಬಂದು ಕೊಡ್ತೀನಿ. ಅವಳು ಮಾಡ್ದಾಗ ಮಾತಾಡು. ಸರಿ ಗುಂಡಮ್ಮಜ್ಜಿ, ಅಷ್ಟು ಮಾಡಿಕೊಡ್ರಿ. ಏನು ಅನ್ಕೋತೋ ಏನೋ ಅಯ್ಯಪ್ಪ. ಅಯ್ಯೋ ಏನು ಅನ್ಕೊಬಿಡ್ತಾನೆ ಅವ್ನ ಫೋನ್, ನಾವು ತಿಂದು ಬಿಡ್ತೀವ ಏನೋ. ಮಗಳ ಹತ್ರ ಒಂದು ಎರಡು ಮಾತಾಡ್ತೀವಪ್ಪ. ಅದು ಅಲ್ಲದೆ ಆ ಕಡೆಯಿಂದಾನೆ ಅವಳೇ ಮಾಡ್ತಾಳೆ ಅಂತೀಯ, ಅವ್ನ ಕಾಸೇನು ಕಿತ್ಕೊಂಡು ಹೋಗ್ತದ? ಹಂಗಲ್ಲ ಅಂದ್ರೂ ಅಂದ್ರು ಇಲ್ಲ ಪಿಂದ್ರು ಇಲ್ಲ, ಏನಾಗಲ್ಲ ಇಸ್ಕೊಬತ್ತಿ ಸುಮ್ಮನೆ ನಾನು. ತಾಕಮ್ಲವ. ಓ ಗುಂಡಮ್ಮಜ್ಜಿ, ಬಾ ಬಾ ಬಾ. ನಿಂಗೂ ಏನಾರು ಆಲ್ಗಿಲ್ ಬೇಕಿತ್ತಾ? ಅಯ್ಯ ಇಲ್ಲ ಹೇಳೆ, ನಮ್ಮ ಮನೆಗೆ ಹಸಿಲ್ವಾ, ಸುಮ್ಮನೆ ಈ ಕಡೆಗೆ ಬರ್ತಿದ್ದೆ ಬಂದೆ. ಕಮಲವ್ವ ಬೇರೆ ಇಲ್ಲೇ ನಿಂತಿಲ್ಲಲ್ಲ, ಅದಕ್ಕೆ ಅದೇನು ಕೇಳೋಣ ಅಂತ ಬಂದೆ. ಹ್ಞೂ ಹಾಲು ಬೇಕಿತ್ತಂತೆ, ಅದಕ್ಕೆ ಒಂದು ಅರ್ಧ ಲೀಟ್ರ್ ಹಾಲು ಕೇಳ್ತು ಕಮಲವ್ವ, ಅದಕ್ಕೆ ಕೊಡ್ತಿದ್ದೀನಿ. ಹ್ಞೂ ಕೊಡು ಕೊಡು ಕೊಡು, ಇನ್ಮೇಲೆ ನೀನೇ ಕೊಟ್ಬಿಡು. ಟೀಗಿ ಕಾಸ್ಕೊಂಡು ಕುಡಿಲಿ, ಕಾಸನ್ನ ಒಂಚೂರು ಕಮ್ಮಿನೇ ಇಸ್ಕ. ಏ ಅದಕ್ಕಿನ್ನೇನು, ಏನು ಕಮಲವ್ವ ನಿಂಗೆ ಎಷ್ಟು ಆಗ್ತದೋ ಅಷ್ಟು ಕೊಡು, ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ನಾನೇನು ಕೇಳಕ್ಕೆ ಹೋಗಲ್ಲ. ಇಲ್ಲೇ ಹೇಳಿ ಕರಿಯಕ್ಕ, ಡೈರಿಗೆ ಎಷ್ಟು ಕೊಡ್ತೀನೋ ಅಷ್ಟೇ ಕೊಡ್ತೀನಿ, ಒಂದು ರೂಪಾಯಿ ಕಮ್ಮಿನೇ ಕೊಡು, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ನಮಗೂ ಏನಾನ ಬೇಕಾದಾಗ ನಿಮ್ಮ ಮನೆಗೆ ಬಂದರೆ ಕೊಡ್ತೀಯಲ್ಲ, ನೀನೇನು ಕಾಸು ಕಿಸ್ತಾ ಅಂತೀಯ? ಇಲ್ಲ, ನಾವು ಇತ್ತತ್ರ ಕಾಸು ತಗೊಂಡ್ರೆ ಸರಿ ಹೋಗಲ್ಲ. ನಾನು ಯಾವಾಗನ ಒಂದೊಂದು ದಿನ ಹಾಲು ಇಸ್ಕೊಳಂಗಿದ್ರೆ ನೀನು, ನಾನು ಏನು ಕಾಸು ತಗೋತಿರ್ಲಿಲ್ಲ. ಪ್ರತಿದಿನ ಬೇಕಂತ ಕೇಳ್ದಲ್ಲ, ಅದಕ್ಕೆ ನಿಂಗೆ ಎಷ್ಟಾಗ್ತದೋ ಅಷ್ಟು ಕೊಡು ಅಂತ ಅಂದೆ. ಇವತ್ತು ಏನಾರ ಮಾಡೋಣ ಮನೇಲಿ ಅಂದ್ಬಿಟ್ಟು ಒಂದು ಲೀಟ್ರ್ ಹಾಲು ಮಡಿಕೊಂಡೆ. ನಾನು ಮಡಿಕತ್ತಿದ್ದು ಅರ್ಧ ಲೀಟ್ರ್ ಅಷ್ಟೇ, ಇನ್ನೆಲ್ಲ ಡೈರಿಗೆ ಹಾಕ್ಬಿಡ್ತಿದ್ದೆ. ಇನ್ನು ನಿಂಗೂ ಬೇಕಂತಂದ್ರೆ ಒಂದು ಲೀಟ್ರ್ ಮಡಿಕೊಬೇಕು, ಅದಕ್ಕೆ ನಿಂಗೆ ಎಷ್ಟಾಗ್ತದೆ ಅಷ್ಟು ಕೊಡು. ಆಯ್ತು ಹೇಳಕ್ಕ, ಕೊಡ್ತೀನಿ ತಗ. ಮತ್ತೆ ಅಡುಗೆ ಮಾಡಬೇಕಾ? ಹ್ಞೂ ಕರಿಯಕ್ಕ, ಇವಾಗ ಹೋಗಿ ಮಾಡಬೇಕು. ನಮ್ಮ ಯಜಮಾನಪ್ಪಂಗೆ ಒಂಚೂರು ಟೀ ಕಾಸು ಕೊಟ್ಬಿಟ್ಟು, ಹ್ಞೂ ಸೊಪ್ಪಿತ್ತು ಮನೇಲಿ, ಸೊಪ್ಪು ಸೊಸ್ಬಿಟ್ಟು ಸೊಪ್ಪು ಸಾರು ಮಾಡಿಬಿಡ್ತೀನಿ, ಮುದ್ದೆ ಮಾಡ್ತೀನಿ. ಆಯ್ತು ಕಮಲವ್ವ, ಸೊಪ್ಪು ಸಾರು ಮಾಡ್ತೀನಿ ಅಂತಲ್ಲ, ಒಂಚೂರು ಆಮೇಲೆ ಒಂದು ಬಟ್ಲಾಗೆ ಸೊಪ್ಪು ಸಾರು ತಂದು ಕೊಟ್ಬಿಡವ. ಮನೇಲಿ ಯಾರಿಲ್ಲ, ಎಲ್ಲ ಊರ್ ಕಡೆಗೆ ಹೋಗೋರೆ. ಮನೆ ನಾನೊಬ್ಬಳೇ ಬೇರೆ, ನಾನೊಬ್ಬಳೆ ಏನು ತಿಂಡಿ ಮಾಡ್ಕೊಂಡು ಒಂಚೂರು ಸಾರು ತಂದು ಕೊಟ್ಟರೆ ಆ ನನ್ನ ಪನನ ಮಾಡ್ಕೊತೀನಿ. ಆಯ್ತು ಹೇಳ್ ಕರಿಯಕ್ಕ, ತಂದು ಕೊಡ್ತೀನಿ, ಅದಕ್ಕೇನು. ಗುಡ್ಡಮ್ಮಜ್ಜಿ, ಆಮೇಲೆ ಫೋನ್ ತಂದ್ಕೊಡೋದು ಮರಿಬೇಡ್ರಿ. ಆಯ್ತು ಹೇಳವ, ತಂದ್ಕೊಡ್ತೀನಿ, ಮನೆ ತವಲೆ ಇರೋ, ತಂದ್ಕೊಡ್ತೀನಿ ಮನೆ ತಕೇನೆ. ಸರಿ, ನಾನಿನ್ನು ಬರ್ತೀನಿ ಕರಿಯಕ್ಕ, ಬರ್ತೀನಿ. ಹ್ಞೂ ಹ್ಞೂ ಆಯಿತು, ಹೋಗ್ಬಾ. ಒಳ್ಳೆ ಕಮಲವ್ವ, ಮಗಳು ನಾನು ಎನ್ಸ್ಕೊಂಡು ನಿದ್ದೆನೆ ಮಾಡಿಲ್ವಂತೆ ರಾತ್ರಿ ಎಲ್ಲ. ಹೌದಾ? ಹ್ಞೂ ಗೊತ್ತಿತ್ತು ನನಗೆ ಇವಳು ನಿದ್ದೆ ಮಾಡಿರಲ್ಲ ಅಂತ. ಹ್ಞೂ ನಮ್ಮ ಶಾಂತ ಇನ್ನೇನು, ಅವ್ರ ಅವ್ವನ್ನ ನೆನ್ಸ್ಕೊಂಡು ಅವಳು ನಿದ್ದೆ ಮಾಡಿರಲ್ಲ, ಇಬ್ರಿಗೂ ಸರಿ ಹೋಯ್ತು. ಅದಕ್ಕೆ ಶೆಟ್ರಂಗಡಿ ತಕ್ಕ ಹೋಗಿ ಪೊಲೀಸ್ಗೆ ಬರ್ತೀನಿ ಮಧ್ಯಾಹ್ನ ಮಧ್ಯಾಹ್ನ ಒಂದು ಗಂಟೆಗೆ ಮಾಡ್ತೀನಿ ಅಂತ ಹೇಳೋಳಂತೆ ಶಾಂತ. ಹೌದಾ? ಹ್ಞೂ ಹಂಗಾರೆ ಹೋಗಿ ಮೊದ್ಲಿಸ್ಕ ಬಾ, ಮಾತಾಡ್ಕೊಳ್ಳಿ ಪಾಪ. ಅಲ್ಲ ಮಗಿ ಅದೆಷ್ಟು ಒದ್ದಾಡ್ತಾ ಇತ್ತೋ ಏನೋ, ಹೊಸ ಜಾಗ ಬೇರೆ, ಹೊಸ ಜನಗಳು ಬೇರೆ, ಸಿಟಿ ಬೇರೆ, ಅಲ್ಲಿ ಹೆಂಗೆ ಹೆಂಗಿರ್ತದೋ ವಾತಾವರಣ. ಅಯ್ಯ ಸುಂಕುಕ, ಹಳ್ಳಿಗಿನ್ನ ಚೆನ್ನಾಗಿರ್ತದೆ. ಹ್ಞೂ ನಮ್ಮನೆ ಹಂಗ ಕಸ ಕಡ್ಡಿಯೆಲ್ಲ ಅಲ್ಲೇ ಬಿದ್ದಿರ್ತವ, ಕ್ಲೀನಾಗಿರ್ತದೆ. ಎಲ್ಲಿ ನೋಡ್ರಿ ಪಳ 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 ಅಂತ ಹೊಳಿತಿರ್ತದಂತೆ ನೆಲ. ಹ್ಞೂ ನಮ್ಮ ಕಮಲವ್ವ ಹೋಗಿದ್ದಲ್ಲ ಓದ್ಸತಿ ಅವ್ರ ಮನೆಗೆ ಬಂದಾಗ ಹೇಳಿದ್ಲು, ಒಂದೇ ಒಂದು ಕಸ ಕಡ್ಡಿಲ್ಲ ಮನೆ ಒಳಗಡೆ, ನೆಲ ಒಳೆ ಪಳ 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 ಅಂತ ಗಾಜು ಹೊಳ್ದಂಗೆ ಹೊಳಿತದೆ ಅಂತ. ಒಂದು ತಿಂಗಳು ಕಸ ಗುಡಿಸಿಲ್ಲ ಅಂದ್ರೂ ಧೂಳೆ ಕಾಣಲ್ವಂತೆ. ಹೌದಾ, ಹಂಗೈತಂತ? ಹಂಗಾರೆ ನಮ್ಮ ಶಾಂತ ಭಾಳ ಅದೃಷ್ಟ ಮಾಡಾಳೆ. ಹ್ಞೂ ಮತ್ತೀಗ.
ಇದೇನಿದು, ಬೆಳಕಾದ್ರೂ ಕೂಡ ಇವರೆಲ್ಲ ಹೀಗೆ ಮಲಗಿದಾರಲ್ಲ, ಅತ್ತೆ ಕೂಡ ಎದ್ದಿಲ್ಲ. ಅತ್ತೆ ಎದ್ದಿಲ್ಲ ಅಂದರೆ ಅವರು ಎದ್ದಿರಲ್ವೇನೋ. ಈ ಸಿಟಿ ಜನಗಳೆಲ್ಲ ಇಷ್ಟೊಂದು ಲೇಟಾಗಿ ಎದ್ದೇಳ್ತಾರ? ನಮ್ಮ ಹಳ್ಳಿ ಕಡೆ ಇಷ್ಟೊತ್ತಿಗೆ ಎದ್ದು ಕಸ ಹೊಡೆದು ರಂಗೋಲಿ ಹಾಕಿ ಹಸು ಹಾಲು ಕರೆದು ಡೈರಿ ಹಾಕಕ್ಕೆ ಹೋಗ್ತಾರೆ. ಇವ್ರಿನ್ನೂ ನಿದ್ದೆ ಮಾಡ್ತಿದ್ದಾರೆ. ನಾನು ಎದ್ದೊಳ್ಳೋ ಬೇಡವೋ ಗೊತ್ತಾಗ್ತಿಲ್ವಲ್ಲ. ಅಯ್ಯೋ, ರಾತ್ರಿ ಇಡೀ ನಿದ್ದೆ ಇಲ್ಲ, ಏನೋ ಒಂಥರ. ಅಮ್ಮನ ನೆನಪಂತೂ ತುಂಬಾ ಬರ್ತಾ ಇದೆ. ಕಣ್ಣು ಮುಚ್ಚಿದ್ರೆ ಸಾಕು ಅಮ್ಮನೇ ಬರ್ತಾರೆ. ಹೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ಇವಾಗ ಏನು ಮಾಡಲಿ ನಾನು? ಇನ್ನು ಮಲ್ಕೊಳ್ಳ, ಎದ್ದು ಹೋಗ್ಲಾ? ಛೇ, ಮಲ್ಕೊಳ್ಳೋಣ ಅಂದರೆ ನಿದ್ದೆನೂ ಬರ್ತಾ ಇಲ್ಲ. ಮ್, ಇಲ್ಲಪ್ಪ, ನಾನು ಹೋಗ್ತೀನಿ. ಹೋಗಿ ಮನೆ ಮುಂದೆ ಕಸನಾದರೂ ಗುಡಿಸಿ ನೀರು ಹಾಕಿ ರಂಗೋಲಿನಾದರೂ ಹಾಕೋಣ. ಅತ್ತೆ ಕೇಳಿದ್ರೆ ಹೇಳಿದ್ರಾಯ್ತು, ಬೇಗ ಎಚ್ಚರ ಆಯಿತು ಅಂತ. ಹ್ಞೂ, ಇದು ನನ್ನ ಮನೆ, ನನ್ನ ಗಂಡನ ಮನೆ ಅಂದರೆ ನನ್ನ ಮನೆನೇ ಅಲ್ವಾ? ಇಷ್ಟೊತ್ತವರೆಗೂ ಮಲ್ಕೊಂಡ್ರೆ ಮನೆಗೆ ದರಿದ್ರ ಬಂದ್ಬಿಡುತ್ತೆ. ಹ್ಞೂ, ನಮ್ಮ ಮನೆ ಚೆನ್ನಾಗಿರಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು. ಎಲ್ಲ ಕೆಲಸಗಳನ್ನೂ ಬೇಗ ಬೇಗ ಮುಗಿಸ್ಬಿಡ್ತೀನಿ. ಐ, ನನ್ನ ಗಂಡ ಎಷ್ಟು ಮುದ್ದಾಗಿ ಮಲಗಿದ್ದಾರೆ. ನಂದಂತೂ ಅದೃಷ್ಟನೇ ಅದೃಷ್ಟ, ಇಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ. ಇವರು ಒಂದೊಂದು ರೂಮೂ ಎಷ್ಟು ದೊಡ್ಡದಾಗಿದೆ, ಮಂಚನೂ ಅಷ್ಟೇ ಎಷ್ಟು ದೊಡ್ಡದಾಗಿದೆ ಮತ್ತು ಎಷ್ಟು ಮೆತ್ತಗಿದೆ. ಮೊದಲು ನಾನು ಮಾಡಬೇಕಾಗಿರೋ ಕೆಲಸ ನನ್ನ ಗಂಡನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ಳೋದು. <laughs> ಮಲ್ಕೊಳ್ರಿ, ಇಷ್ಟೊತ್ತು ಮಲ್ಕೋತೀರ ಮಲ್ಕೊಳ್ಳಿ, ನಾನು ಹೋಗಿ ನನ್ನ ಕೆಲಸ ಮುಗಿಸ್ಕೊತೀನಿ. ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ತೋರು ನೀನೆಂದೇ, ತೆರೆಯೋ ಬಾಗಿಲನು ರಾಮ. ಶಾಂತ ಅತ್ತೆ, ಏನಮ್ಮ ಇದು, ಇಷ್ಟು ಬೇಗ ಎದ್ದಿದ್ಯಲ್ಲಮ್ಮ? ನಾನು ಇದೇನಪ್ಪ ಹೊರಗಡೆ ಸೌಂಡ್ ಬರ್ತಾ ಇದೆಯಲ್ಲ, ಮಳೆ ಗಿಳೆ ಬರ್ತಿದ್ಯಾ ಅಂತ ಎದ್ದು ಬಂದೆ. ನೋಡಿದ್ರೆ ನೀನ್ ನೀರ್ ಹಾಕ್ತಿರೋ ಸೌಂಡು. ಆರು ಗಂಟೆಗೆ ಎದ್ಬಿಟ್ಟಿದ್ಯಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತು ಮಲ್ಕೊಳ್ಳೋದಲ್ವೇ ನಮ್ಮ ಕೆಲಸ ಮಾಡೋದು ಇದ್ದಿದ್ದೆ, ಆಮೇಲೆ ಮಾಡ್ಕೊಂಡಿದ್ರಾಗಿರ್ತಿತ್ತು. ಇಲ್ಲ ಅತ್ತೆ, ಬೇಗ ಎಚ್ಚರ ಆಯ್ತು. ಊರಲ್ಲೆಲ್ಲ ಬೇಗ ಎದ್ದ ಅಭ್ಯಾಸ. ನೀವು ಎಲ್ಲ ಮಲಗಿದ್ರಲ್ಲ, ನನಗೆ ನಿದ್ದೆ ಬರಲಿಲ್ಲ, ಅದಕ್ಕೆ ರಂಗೋಲಿ ಹಾಕ್ಬಿಡೋಣ, ಅಷ್ಟರಲ್ಲಿ ಎದ್ದೇಳ್ತೀರಾ ಎಲ್ಲರೂ ಅಂದ್ಬಿಟ್ಟು ಬಂದೆ. ಅವ್ರ ರೂಮ್ಗೆ ಹೋಗಿದ್ದೆ, ಅವ್ರು ಇನ್ನೂ ಮಲಗಿದ್ರು, ನೋಡ್ಕೊಂಡು ಬಂದೆ. ಏನು ರಾಕೇಶನ್ ರೂಮ್ಗೆ ಹೋಗಿದ್ದ? ಹ್ಞೂ ಅತ್ತೆ. ರಾಕೇಶ್ ಏನಾದರೂ ಎದ್ಬಿಟ್ಟು ಇವಳ ಮುಖ ನೋಡಿದಿದ್ರೆ ರೇಗಾಡ್ಬಿಡ್ತಿದ್ದ ನನ್ನ ಮೇಲೆ, ಎತ್ತಷ್ಟು ಇವಳ ಮುಖ ನೋಡ್ಬೇಕಾ ಅಂತ. ಅಪ್ಪ, ಅವ್ನು ಮಲಗಿದ್ಕೆ ಸರಿ ಹೋಯ್ತು.
ಹಾಂ, ಸರಿ ಕಣಮ್ಮ. ಆ, ತಿಂಡಿ ತಿಂಡಿ ಏನು ಮಾಡಲಿ ಅತ್ತೆ? ನೀವು ಯಾವ ರೀತಿ ಊಟ ಮಾಡ್ತೀರಾ ನಂಗೆ ಗೊತ್ತಿಲ್ಲ. ನೀವು ಯಾವ ರೀತಿ ಅಂತ ಹೇಳ್ಕೊಡಿ, ನಾನೇ ತಿಂಡಿ ಮಾಡ್ತೀನಿ. ಹೌದಾ? ಹ್ಮ್, ಸರಿ ಬಾ, ಆಯಿತು ಬಾ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ ನಾಳೆ ಸಂಜೆ ಆರು ಗಂಟೆಗೆ. ತಪ್ಪದೆ ನೋಡ್ತೀರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.